ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಗೋಕರ್ಣದಲ್ಲಿ ನಾರಾಯಣ ಬಲಿ ಪೂಜೆ. ನಾರಾಯಣ ಬಲಿ ಪೂಜೆಯ ಬಗ್ಗೆ ಆರು ಸತ್ಯ ಸಂಗತಿಗಳು. ಈ ವಿಡಿಯೋದಲ್ಲಿ ಗೋಕರ್ಣದಲ್ಲಿ ನಾರಾಯಣ ಬಲಿ ಪೂಜೆಯ ಬಗ್ಗೆ ಆರು ಹೇಳಲಾಗದ ಸತ್ಯಗಳನ್ನು ಸ್ಪಷ್ಟಪಡಿಸಲು ನಾವು ಪ್ರಯತ್ನಿಸುತ್ತೇವೆ. ಸತ್ಯ ಸಂಖ್ಯೆ ಒಂದು. ನಾರಾಯಣ ಬಲಿ ಪೂಜೆಗೆ ಗೋಕರ್ಣ ಏಕೆ ಸೂಕ್ತ ಸ್ಥಳವಾಗಿದೆ? ಗೋಕರ್ಣವು ತನ್ನ ಪ್ರಾಚೀನ ಕಡಲತೀರಗಳು ಮತ್ತು ದೇವಾಲಯದ ಪಟ್ಟಣಗಳಿಗೆ ಹೆಸರುವಾಸಿಯಾಗಿದೆ. ಗೋಕರ್ಣವು ಶಿವನು ಆತ್ಮಲಿಂಗ ರೂಪದಲ್ಲಿ ತನ್ನನ್ನು ತಾನು ವ್ಯಕ್ತಪಡಿಸಿದ ಕೆಲವೇ ಸ್ಥಳಗಳಲ್ಲಿ ಒಂದಾಗಿದೆ ಎಂದು ನಂಬಲಾಗಿದೆ. ಈ ದೇವಾಲಯವನ್ನು ಮಹಾಬಲೇಶ್ವರ ದೇವಾಲಯ ಎಂದು ಕರೆಯಲಾಗುತ್ತದೆ. ಈ ದೇವಾಲಯವು ಪವಿತ್ರ ಆತ್ಮಲಿಂಗಕ್ಕೆ ನೆಲೆಯಾಗಿದೆ. ಅರಬ್ಬಿ ಸಮುದ್ರದ ತೀರದಲ್ಲಿರುವ ಪಟ್ಟಣದ ಸ್ಥಳವು ಗೋಕರ್ಣವನ್ನು ರೋಮಾಂಚಕ ಮತ್ತು ಹೆಚ್ಚು ಶಕ್ತಿಯುತ ಕೇಂದ್ರವನ್ನಾಗಿ ಮಾಡುತ್ತದೆ. ಗೋಕರ್ಣದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಹಲವಾರು ಪುರಾತನ ದೇವಾಲಯಗಳ ಉಪಸ್ಥಿತಿಯು ಪಟ್ಟಣದ ಆಧ್ಯಾತ್ಮಿಕ ವಾತಾವರಣಕ್ಕೆ ಕೊಡುಗೆ ನೀಡುತ್ತದೆ. ನಾರಾಯಣ ಬಲಿ ಪೂಜೆಯನ್ನು ಮಾಡಲು ಹೆಚ್ಚು ಅರ್ಹವಾದ ವೈದಿಕ ತಜ್ಞರು ಮತ್ತು ಕೋಟಿ ತೀರ್ಥದ ಪವಿತ್ರ ಸ್ಥಳದ ಲಭ್ಯತೆ. ಸತ್ಯ ಸಂಖ್ಯೆ ಎರಡು. ಗೋಕರ್ಣದಲ್ಲಿ ಕೋಟಿ ತೀರ್ಥದ ಮಹತ್ವ. ಆಧ್ಯಾತ್ಮಿಕ ಮಹತ್ವ. ಕೋಟಿ ತೀರ್ಥವು ನಾರಾಯಣ ಬಲಿ ಪೂಜೆಯನ್ನು ಮಾಡುವ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಈ ಸ್ಥಳವು ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನದಿಂದ ಸುಮಾರು ಇನ್ನೂರ ಮೀಟರ್ ದೂರದಲ್ಲಿದೆ. ಇದು ಪೂಜೆಯ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ವರ್ಧಿಸುತ್ತದೆ ಎಂದು ನಂಬಲಾಗಿದೆ. ಪೂಜೆಯನ್ನು ಮಾಡುವ ಮೊದಲು ಕೋಟಿ ತೀರ್ಥದ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಬಹುದು ಮತ್ತು ಮುಂದೆ ಇರುವ ಆಳವಾದ ಅನುಭವಕ್ಕಾಗಿ ಭಕ್ತನನ್ನು ಸಿದ್ಧಪಡಿಸಬಹುದು ಎಂದು ಹೇಳಲಾಗುತ್ತದೆ. ಸುಮಾರು ಎಂಬತ್ತು ಪರ್ಸೆಂಟ್ ಜನರು ಇಲ್ಲಿ ಪೂಜೆ ನಡೆಸುತ್ತಾರೆ. ಐತಿಹಾಸಿಕ ಪ್ರಸ್ತುತತೆ. ಪುರಾತನ ಗ್ರಂಥಗಳ ಪ್ರಕಾರ ಕೋಟಿ ತೀರ್ಥವು ಶಿವನು ವಿಷ್ಣುವಿಗೆ ಬಲಿಯನ್ನು ಅರ್ಪಿಸಿದ ಸ್ಥಳವಾಗಿದೆ. ಇದು ಎರಡು ದೇವತೆಗಳ ಐಕ್ಯತೆಯನ್ನು ಸಂಕೇತಿಸುತ್ತದೆ. ಸತ್ಯ ಸಂಖ್ಯೆ ಮೂರು. ನಾರಾಯಣ ಬಲಿ ಪೂಜೆಯ ಅವಧಿ ಸಾಮಾನ್ಯವಾಗಿ ಒಂದು ದಿನ. ವಿಶೇಷ ಮತ್ತು ವೈಯಕ್ತಿಕ ಪೂಜೆ. ಆದರೆ ಪೂಜೆಗಳನ್ನು ಮಾಡಲು ಒಂದು ಅನುಕ್ರಮವಿದೆ. ನಾರಾಯಣ ಬಲಿ ಪೂಜೆ, ತ್ರಿಪಿಂಡಿ ಮತ್ತು ಅಗತ್ಯವಿದ್ದರೆ ನಾಗಬಲಿ. ಆದಾಗ್ಯೂ ಕೆಲವು ಪುರೋಹಿತರು ಎರಡು ದಿನ ನಡೆಸುತ್ತಾರೆ. ಎರಡು ದಿನಗಳು ಅಂದರೆ ಐವತ್ತು ಪರ್ಸೆಂಟ್ ಮೊದಲ ದಿನ ಮತ್ತು ಐವತ್ತು ಪರ್ಸೆಂಟ್ ಎರಡನೇ ದಿನ.
ಪೂಜೆಯ ಅವಧಿಯು ನೀವು ಒಂದು ದಿನ ಅಥವಾ ಎರಡು ದಿನಗಳನ್ನು ನಡೆಸಿದರೂ ಒಂದೇ ಆಗಿರುತ್ತದೆ. ಒಟ್ಟು ಪೂಜೆಯ ಅವಧಿ ಮೂರು ಗಂಟೆಯಿಂದ ನಾಲ್ಕು ಗಂಟೆಗಳವರೆಗೆ ಇರುತ್ತದೆ. ಇದು ತಿಲಹೋಮದ ಸಂಖ್ಯೆ ಮತ್ತು ಬ್ರಾಹ್ಮಣರ ಸಂಖ್ಯೆಯನ್ನು ಅವಲಂಬಿಸಿರುತ್ತದೆ. ಸತ್ಯ ಸಂಖ್ಯೆ ನಾಲ್ಕು. ನಾರಾಯಣ ಬಲಿ ಪೂಜೆ ವಿಧಾನಗಳು. ನಾರಾಯಣ ಬಲಿ ಸಂಕಲ್ಪ, ವಿನಾಯಕ ಪೂಜೆ, ಕಲಶ ಸ್ಥಾಪನ, ಪ್ರೇತ ಆಹ್ವಾನ, ಬ್ರಹ್ಮ, ವಿಷ್ಣು, ಯಮ, ರುದ್ರ ಮತ್ತು ಸವಿತ್ರ ಗಾಯತ್ರಿ ಮಂತ್ರಗಳು, ದಶ ಪಿಂಡ ಪ್ರಧಾನ, ಪಂಚಕ ಶ್ರಾದ್ದ, ನಾರಾಯಣ ಬಲಿ ಹೋಮ, ತಿಲ ಹೋಮ, ಪೂರ್ಣಾಹುತಿ, ವಿಸರ್ಜನೆ ಮತ್ತು ಶುದ್ಧೀಕರಣ, ಪ್ರಸಾದಂ. ಸತ್ಯ ಸಂಖ್ಯೆ ಐದು. ಗೋಕರ್ಣದಲ್ಲಿ ನಾರಾಯಣ ಬಲಿ ಪೂಜೆಯನ್ನು ಯಾವಾಗ ಮಾಡಬೇಕು? ಈ ಪೂಜೆಯನ್ನು ಪ್ರತಿದಿನ ನಡೆಸಲಾಗುತ್ತದೆ. ಗೋಕರ್ಣವು ಪುಣ್ಯಕ್ಷೇತ್ರವಾಗಿದೆ ಮತ್ತು ನಾರಾಯಣ ಬಲಿ ಪೂಜೆಗಾಗಿ ಪವಿತ್ರ ಸ್ಥಳವಾಗಿದೆ. ಶುಭ ದಿನಗಳನ್ನು ನಕ್ಷತ್ರ ಅಥವಾ ರಾಶಿಯ ಆಧಾರದ ಮೇಲೆ ನಿರ್ಧರಿಸಲಾಗುವುದಿಲ್ಲ. ಆದರೆ ನೀವು ಯಾವುದೇ ಒಂದು ಅಗ್ನಿ ದಿನಗಳಲ್ಲಿ ಪೂಜೆಯನ್ನು ಮಾಡಬಹುದು ಅಥವಾ ಯಾವುದೇ ಅಮಾವಾಸ್ಯೆಯ ದಿನದಂದು ಅಥವಾ ಪಿತ್ರ ಪಕ್ಷದ ಸಮಯದಲ್ಲಿ. ಸತ್ಯ ಸಂಖ್ಯೆ ಆರು. ಪೂಜೆಯ ಸಮಯದಲ್ಲಿ ಮತ್ತು ವಿಚಾರಣೆಯ ಸಮಯದಲ್ಲಿ ಗೋಕರ್ಣ ಅರ್ಚಕರು ಮಾತನಾಡುವ ಭಾಷೆ. ಪುರೋಹಿತರು ಹಿಂದಿ, ಕನ್ನಡ, ತೆಲುಗು, ಮರಾಠಿ, ಇಂಗ್ಲಿಷ್ ಮತ್ತು ಕೊಂಕಣಿ ಮಾತನಾಡುತ್ತಾರೆ. ಕೆಲವು ಪುರೋಹಿತರು ತಮಿಳು ಮತ್ತು ಮಲಯಾಳಂ ಮಾತನಾಡುತ್ತಾರೆ. ಸಂಪೂರ್ಣ ಪೂಜೆ ಸಂಸ್ಕೃತದಲ್ಲಿ ಮಾತ್ರ. ಪುರೋಹಿತರು ಪೂಜಾ ವಿಧಾನಗಳನ್ನು ವಿವರಿಸಲು ಇತರ ಭಾಷೆಗಳನ್ನು ಬಳಸುತ್ತಾರೆ. ನಾರಾಯಣ ಬಲಿ ಪೂಜೆಗಾಗಿ ಗೋಕರ್ಣ ಪೂಜಾ ಸೇವೆಗಳು ಮತ್ತು ಪುಣ್ಯಾಶ್ರಮವನ್ನು ಸಂಪರ್ಕಿಸಿ.